ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಆ ದಿನಕದಿನ ದಿನೇಶ್ ಅವರು ಅಲ್ಲಿಂದ ತಪ್ಪಿಸ್ಕೊಂಡು ಓಡಿ ಬಂದು ರೋಹಿಣಿ ಶೋರೂಮ್ ಮುಂದೆ ನಿಂತ್ಕೋತಾರೆ. ಹಾಂ, ನೀನು ಹೋಗು ಹೋಗು ಅಂತ ಹೇಳಿ ಕಳಿಸ್ಬಿಡ್ತಾರೆ. ಒಳಗಡೆ ಬಂದು ಅಮ್ಮ ರೋಹಿಣಿ ರೋಹಿಣಿ ಅಂತ ಹೇಳಿ ಕೂಗ್ತಾ ಇರ್ತಾರೆ. ಅಷ್ಟರಲ್ಲಿ ನೋಡಿದ್ರೆ ಪೂಜಾ ಮತ್ತು ರೋಹಿಣಿ ಇಬ್ಬರು ಕೂಡ ಮಂಜಣ್ಣನ ನೋಡಿ ಶಾಕ್ ಆಗ್ತಾರೆ. ಏ ಇವನು ಯಾಕೆ ಬಂದ ಇಲ್ಲಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಏಯ್ ನೀನ್ಯಾಕೆ ಬಂದೆ ಇಲ್ಲಿ? ನೀರು ನೀರು ಕೊಡಮ್ಮ, ನೀರು ಕುಡಿಯೋಕೆ ಎಲ್ಲಿವರೆಗೂ ಬಂದ್ಯಾ? ನೀರು ನೀರು ಕೊಡಮ್ಮ, ನೀನು ಯಾಕಯ್ಯ ಇಲ್ಲಿಗೆ ಬರೋದಕ್ಕೆ ಹೋದೆ ಅಂತ ಹೇಳಿದಾಗ ನೀರು ನೀರು ಕೊಡಮ್ಮ, ನೀರಂತೆ ಕೊಡೆ ರೋಹಿಣಿ ಅಂತ ಹೇಳಿದಾಗ ನೀರು ತಂದು ಕೊಡ್ತಾಳೆ. ಕುಡಿದ್ಬಿಟ್ಟು ಯಾಕಯ್ಯ ನೀನು ಯಾಕಯ್ಯ ಇಲ್ಲಿಗೆ ಬರೋದಕ್ಕೆ ಹೋದೆ ಅಂತ ಹೇಳಿದಾಗ ಅದು ಪೂಜವ್ವ ನೀನು ಶೋರೂಮ್ ಓಪನ್ ಮಾಡಿದ್ಯಾ ಅಂತ ಅಂದ್ಲು ಅದಕ್ಕೆ ಅಂತ ಹೇಳಿದಾಗ ಏನೋ ಬಾಯಿ ಮಾತಿಗೆ ಹೇಳಿದ್ದೆ ಕಣೆ ಅಂತ ಹೇಳ್ತಾರೆ. ಅದಕ್ಕೆ ಕಣವ್ವ ಅದು ಆ ಹುಡುಗಿನನ್ನ ಓಡಿಸ್ಕೊಂಬಂದ್ಬಿಡ್ತು. ಈ ವಯಸ್ಸಲ್ಲಿ ನಿನಗೇನಯ್ಯ ಬಂದಿತ್ತು ಹುಡ್ಗಿನ ಚುಡಾಯಿಸೋ ಬುದ್ಧಿ? ನಾನೇನಾದರೂ ಆ ಗುಂಪಲ್ಲಿ ಇತ್ತು ಅಂತಂದರೆ ಎಗ್ರಿ ನಿನ್ನ ತಲೆ ಮೇಲೆ ಮೊಟುಕ್ತಾ ಇದ್ದೆ ನಾಲ್ಕು ಅಂತ ಹೇಳಿದಾಗ ಅವ್ವ ತಾಯಿ ಪೂಜವ್ವ ನಾನು ನನ್ನ ಹೆಂಡ್ತಿನ ಬಿಟ್ಟು ಬೇರೆ ಯಾವ ಹುಡುಗಿನೂ ಕಣ್ಣೆತ್ತು ನೋಡಲ್ಲ ಕಣವ್ವ, ಮತ್ತು ಯಾರು ಓಡಿಸ್ಕೊಬಂದಿದ್ದು? ಅದೇ ಯಾವಾಗಲೂ ಹೂ ಕಟ್ತಾ ಇರ್ತಾಳಲ್ಲ ಅದೇ ಆ ಸೂರ್ಯ, ಸೂರ್ಯನ ಹೆಂಡ್ತಿ. ಏನು ಮೀನನಾ? ಹ್ಞೂ ಹೌದು ಕಣವ್ವ, ಅವಳೆ ಮೀನಾ, ನನ್ನ ನೋಡ್ಬಿಟ್ಲು ಅಂತ ಹೇಳ್ತಾಳೆ. ಸಿಕ್ಕಂಕೋಗ್ಬಿಟ್ಯಾ, ಎಲ್ಲ ಹೇಳ್ಬಿಟ್ಯಾ? ಇಲ್ಲ ಕಣವ್ವ, ನನಗೆ ಯಾವುದೋ ಒಂದು ಆರ್ಡ್ರ್ ಬಂತು ಕಣವ್ವ, ಐಟಮ್ ಇಲ್ಲ ಅಂತ ತರೋದಕ್ಕೆ ನನ್ನ ತಮ್ಮನ ಅಂಗಡಿಗೆ ಹೋಗಿದ್ದೆ. ಅಲ್ಲಿಂದ ಬರಬೇಕಾದ್ರೆ ಆ ಮಗ ನೋಡ್ಬಿಡ್ತು ನನ್ನ, ಕೂಗ್ತು, ಸಿಕ್ಕಾಕೊಂಡ್ರೆ ಕಷ್ಟ ಅಂತ ಹೇಳ್ಬಿಟ್ಟು ಅಲ್ಲಿಂದ ಓಡಿ ಬಂದ್ಬಿಟ್ಟೆ. ಹಾಗೆ ನಿನ್ನ ಶೋರೂಮ್ ಸಿಕ್ತು, ಒಳಗೆ ಬಂದ್ಬಿಟ್ಟೆ ಕಣವ್ವ ಅಂತ ಹೇಳಿ ಹೇಳ್ತಾಳೆ. ಹೇ ಪೂಜಾ, ಮೀನಾ ಕೂಡ ಇಲ್ಲಿಗೆ ಬರ್ತಾಳಲ್ಲ ಇವಾಗ ಅಂತ ಹೇಳಿ ಕೇಳ್ತಾಳೆ. ಅಯ್ಯೋ ಬಂದೇ ಬಿಟ್ಲು ಕಣೆ ಅಂತ ಹೇಳ್ತಾಳೆ. ಮೊದಲು ಇವನ್ನ ಕರ್ಕೊಂಡೋಗಿ ಆ ಕಡೆ ಎಲ್ಲರೂ ಬಚ್ಚಿಡು ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಕರ್ಕೊಂಡೋಗಿ ಹಿಂದೆ ನಿಂತ್ಕೋತಾರೆ. ಮೀನಾ ಬರ್ತಾಳೆ. ರೋಹಿಣಿಯವರೇ ಅಂತ ಹೇಳಿದಾಗ ಹೂ ತೊಗೊಂಡು ಬಂದ್ರಾ, ಕೊಡಿ ಹಾಕ್ತೀನಿ ನಾನೇ ಅಂತ ಹೇಳಿದಾಗ ಪರವಾಗಿಲ್ಲ ಕೊಡಿ ನಾನೇ ಹಾಕ್ತೀನಿ ಅಂತ ಹೇಳ್ತಾಳೆ. ಆಗ ಇಲ್ಲ ಮೀನವರೇ ಕೊಡಿ ನಾನು ಹಾಕ್ತೀನಿ ಅಂತ ಹೇಳಿ ಹೂ ಹಾಕೋದಕ್ಕೆ ಹೋಗ್ತಾಳೆ. ಕೈ ಕಾಲೆಲ್ಲ ನಡುಗ್ತಾ ಇರುತ್ತೆ. ರೋಹಿಣಿಯವರೇ ಯಾಕೆ ಅಂತ ಹೇಳಿ ಕೇಳ್ತಾಳೆ. ಆಗ ರೋಹಿಣಿಯವರೇ ನಾನು ಇವತ್ತು ನಿಮ್ಮ ಮಾವನ್ ನೋಡಿದೆ ಅಂತ ಹೇಳ್ತಾಳೆ. ಏನೋ ನಮ್ಮವನ್ನ ಅಂತ ಹೇಳಿದಾಗ ಹೌದು ನಿಮ್ಮವನೇ, ಅವರು ದುಬೈಯಲ್ಲಿದ್ದಾರಲ್ಲ ಅಲ್ಲಿಂದ ಬರ್ತಿದ್ರಾ? ಇಲ್ಲ, ನಾನು ಅಲ್ಲಿ ಹೂ ಹಾಕೋದಕ್ಕೆ ಅಂತ ಹೋಗಿದ್ನಾ, ಅಲ್ಲಿ ಅವ್ರನ್ನ ನೋಡಿದೆ, ಕೂಗಿದ್ರು ಕೂಡ ಫಾಸ್ಟಾಗಿ ಹೋಗೇ ಬಿಟ್ರು ಅಂತ ಹೇಳಿದಾಗ ಅವಳು ಕೈ ಕಾಲು ನಡುಸ್ಕೊಂಡು ಹಾಗೆ ನಿಂತಿರ್ತಾಳೆ. ಯಾಕೆ ರೋಹಿಣಿ ಅವರೇ ಏನಾಯಿತು, ಇಷ್ಟೊಂದು ಟೆನ್ಷನ್ ಆಗಿದ್ರೆ ಕೈ ಕಾಲೆಲ್ಲ ನಡುಗ್ತಾ ಇದೆ? ಅದು ಅದು ಮೀನವರೇ ನಾನು ಬೆಳಗ್ಗೆಯಿಂದ ತಿಂಡಿ ತಿಂದಿಲ್ವಲ್ಲ ಅದಕ್ಕೆ ಸುಸ್ತಾಗ್ತಾ ಇದೆ ಅಷ್ಟೇ ಅಂತ ಹೇಳಿದಾಗ ಹೌದಾ ಹಾಗಿದ್ರೆ ಕೊಡಿ ನಾನು ಹಾಕ್ತೀನಿ ಅಂತ ಹೇಳಿ ಊಹಿಸ್ಕೊಂಡು ಹೋಗ್ತಾ ಇರ್ತಾಳೆ. ದೀಪ ಹಚ್ಚಿ ಪೂಜೆ ಮಾಡೋದಕ್ಕೆ ಹೋಗ್ತಾ ಇರ್ತಾಳೆ. ಮೀನವರೇ ನಾನೇ ಮಾಡ್ತೀನಿ ಬಿಡಿ ಅಂತ ಹೇಳ್ತಾಳೆ. ಪರವಾಗಿಲ್ಲ ನಿಮಗೆ ಸುಸ್ತಾಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ, ನಾನೇ ಮಾಡ್ತೀನಿ ಬಿಡಿ ಅಂತ ಹೇಳಿ ಪೂಜೆ ಎಲ್ಲ ಮಾಡ್ತಾಳೆ. ಅಷ್ಟರಲ್ಲಿ ಮನೋಜ್ ಬರ್ತಾನೆ. ಓ ಏನಮ್ಮ ಹೂ ಕೊಡೋದಕ್ಕೆ ಬಂದಿದ್ದಾಳಾ, ಸರಿ ಆಯಿತು ನೋಡು ಲೆಕ್ಕ ಸರಿಯಾಗಿ ಬರ್ಕೋ, ಆಮೇಲೆ ಅದೆಲ್ಲ ಆದಮೇಲೆ ನೀನು ಈ ಜಬ ಜಡೆ ಹಿಡ್ಕೊಂಡು ಹೂವಿಗೋಸ್ಕರ ಜಗಳ ಥರ ಮಾಡಬೇಡ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಮೀನಾ ಸುಮ್ಮನೆ ನಿಂತ್ಕೋತಾಳೆ. ಅಷ್ಟರಲ್ಲಿ ಹೂ ಹೂ ದುಡ್ಡು ಕೊಡೋದಕ್ಕೆ ಬರ್ತಾಳೆ.
ರೋಹಿಣಿ ಅವರೇ, ಹೀಗೆ ಕೊಟ್ಟರೆ ದುಡ್ಡಿಸ್ಕೊಂಡಂಗೆ ಆಗಲ್ಲ ನನಗೆ, ಅದಕ್ಕೆ ಈ ಡೇಟನ್ನ ಗುರ್ತಿಟ್ಕೊಳ್ಳಿ, ತಿಂಗ್ಳಿಗೆ ಒಂದ್ಸಲ ಕೊಡಿ ಸಾಕು ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲೇ ಸೂರ್ಯ ಮತ್ತು ಚೇತನ ಇಬ್ಬರು ಕೂಡ ಬಂದ್ಬಿಡ್ತಾರೆ. ಓ ಮೀನಮ್ಮ, ನೀನೇನಮ್ಮ ಇಲ್ಲಿ ಅಂತ ಹೇಳಿದಾಗ, ಹೂ ಕೊಡೋದಕ್ಕೆ ಬಂದಿದ್ಯಾ, ಆಯ್ತಾಯ್ತು ಹುಷಾರು ಹುಷಾರು, ಏ ಪೆಂಗ್ಯಾ ಅಂತ ಹೇಳಿದಾಗ, ಏನೋ ನೀನೇನೋ ಇಲ್ಲಿ ಅಂತ ಹೇಳಿದಾಗ, ಅದು ಇವನು ವುಡ್ಡು ಕಬೋರ್ಡ್ ನೋಡ್ಬೇಕಂತೆ, ಮರದ ಬೀರು ಅದು ನೋಡ್ಬೇಕಂತೆ ಅಂತ ಹೇಳಿ ಹೇಳ್ತಾನೆ. ಏನೋ ಇವ್ನು ನೋಡಿದ್ರೆ ಕಬೋರ್ಡ್ ಕೊಂಡ್ಕೊಳ್ಳೋ ಥರ ಇದ್ದಾನಾ ಅಂತ ಹೇಳಿ ಕೇಳಿದಾಗ, ನೀನು ನೋಡಿದ್ರೆ ಈ ಶೋರೂಮ್ ಓನರ್ ಥರನ ಕಾಣ್ತಾ ಇದೆಯಾ, ಆದರೆ ಶೋರೂಮ್ ಓನರ್ ಆಗಿದೆಯಾ ತಾನೆ ಹಂಗೆ ಅಂತ ಹೇಳಿದಾಗ, ಸರಿ ಸರಿ ಆಯಿತು ಹೋಗಿ ನೋಡೋಗು, ನಾನು ತುಂಬ ಬ್ಯುಸಿ ಇದ್ದೀನಿ ರೋಹಿಣಿ, ನಾನು ಇದು ಬರಿಬೇಕು, ಲೆಡ್ಜರೆಲ್ಲ ಬರಿಬೇಕು, ಐಟಮ್ಸ್ ಎಷ್ಟಿದೆ ಅಂತ ಹೇಳಿ ನೋಡಬೇಕು ರೋಹಿಣಿ ಅಂತ ಹೇಳಿ ಹೇಳ್ತಾನೆ. ಆಗ ಲೆಡ್ಜರಲ್ಲಿ ಇದೆಯಲ್ಲ ಅಂತ ಹೇಳಿದಾಗ, ಅದೆಲ್ಲ ನಾನು ಡೈರೆಕ್ಟಾಗಿ ನೋಡಿ ಬರಿಬೇಕು ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಅವ್ನು ಬರೆಯೋದಕ್ಕೆ ಹೋಗ್ತಾನೆ. ಈ ಕಡೆ ಇವರು ಕಬೋರ್ಡ್ ನೋಡೋದಕ್ಕೆ ಅಂತ ಹೇಳಿ ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಪೂಜಾ, ಅಯ್ಯೋ ಪಾಪ ರೋಹಿಣಿ ಸುಳ್ಳು ಹೇಳೋದಕ್ಕೂ ಬರದೆ ಒದ್ದಾಡ್ತಾ ಇದ್ಲು ದುಬೈ ಅಂತ, ನಾನೋಗಿ ಸುಳ್ಳು ಹೇಳಿ ಬರೋಣ ಸತ್ಯ ಹೇಳಿ ಬರೋನೇನವ ಅಂತ ಹೇಳಿದಾಗ, ನಿನ್ನ ಎದೆ ಮೇಲೆ ಕಾಲಿಟ್ಬಿಟ್ಟು ಹಂಗೆ ಮುಗಿಸ್ಬಿಡ್ತೀನಿ, ನಿನ್ನ ರಾಶಿ ನಕ್ಷತ್ರ ಯಾಕ ಯಾಕವ್ವ ಏನಯ್ಯ ಅಂತ ಹೇಳಿದಾಗ, ಯಾಕವ್ವ ನಾನು ಹೆಸರು ರಚನೆ ಮಾಡಿಸ್ತೀಯಾ, ಹ್ಞೂ ಪಿಂಡ ಇಡಿಸ್ಬಿಡ್ತೀನಿ ಅದಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಪಾಪ ಕಣವ ರೋಹಿಣಿ ಎಷ್ಟು ಒದ್ದಾಡ್ತೈತೆ ನೋಡ ಮಗ ಅಂತ ಹೇಳಿದಾಗ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಯ್ಯ, ಅವ್ರು ಕಬೋರ್ಡ್ ನೋಡೋದಕ್ಕೆ ಬರ್ತಾ ಇದ್ದಾರೆ, ನೀನು ಇಲ್ಲೇ ಬಚ್ಚಿಡ್ಬೇಕು ಬಾ, ಇಲ್ಲೇ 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 ಇಲ್ಲಿ ಕೂತ್ಕೋ ಅಂತ ಹೇಳಿ ಹೇಳ್ತಾಳೆ. ಏನೋ ಇದ್ರೊಳಗೆ ತುಂಬ ಶೆಕೆ ಐತೈತೆ ಕಣವ್ವ, ನಾನು ಬೇರೆ ಶೋರೂಮಿಗೆ ಬಂದಾಗಲೇ ನೋಡಿದೆ ಎ ಸಿನ, ನನ್ನ ಶಾಪಿಗೂ ಒಂದು ಎ ಸಿ ತಗೋಬೇಕು, ನಿನ್ನ ಮುಖಕ್ಕೆ ಎ ಸಿ ಬೇರೆ ಕೇಡು, ಆಮೇಲೆ ತೊಗೊಳ್ಳುವಂತೆ, ಹೋಗಿ ಕೂತ್ಕೋ ನೋಡು ಅಲ್ಲೂ ಎ ಸಿ ಇದೆ, ನಾನು ಆನ್ ಮಾಡ್ತೀನಿ, ನೀನು ಹೋಗಿ ಕೂತ್ಕೋ ಅಂತ ಹೇಳಿ ಹೇಳ್ತಾನೆ. ಆನ್ ಮಾಡವ ಆಮೇಲೆ ಶೆಕೆ ತಡ್ಕೊಳಕ್ಕಾಗಲ್ಲ ಅಂತ ಹೇಳಿದಾಗ, ಸರಿ ಸರಿ ಆಯಿತು ಕೂತ್ಕೋ ಅಂತ ಹೇಳಿ ಬಂದು ಈ ಕಡೆ ನಿಂತ್ಕೋತಾಳೆ. ಅಷ್ಟು ಬಂದು ಅವರೆಲ್ಲರೂ ನೋಡೋದಕ್ಕೆ ಬರ್ತಾ ಇರಬೇಕಿದ್ರೆ ರೋಹಿಣಿ ಹತ್ರ ಬಂದು ನಿಂತ್ಕೋತಾಳೆ. ಓ ನೀನೇನೋ ಅಂತ ಹೇಳಿದಾಗ, ಇಲ್ಲ ರೋಹಿಣಿ ನೋಡ್ಕೊಂಡು ಹೋಗೋದಕ್ಕೆ ಬಂದಿದ್ದೆ, ನೋಡಾಯ್ತಲ್ಲ ಹೋಗು ಅಂತ ಹೇಳ್ತಾ ಇರ್ತಾರೆ. ಸರಿ ಆಯಿತು ಅಂತ ಹೇಳಿ ಕಬೋರ್ಡೆಲ್ಲನೂ ನೋಡ್ಕೊಂಡು ಬರ್ತಾ ಇರ್ತಾರೆ. ಏನೇ ಆಯಿತು ಅಂತ ಹೇಳಿದಾಗ, ಲೇ ನಾನು ಆ ಕಬೋರ್ಡಲ್ಲೇ ಅವನ್ನ ಕೂರಿಸ್ಬಿಟ್ಟಿದ್ದೀನಿ ಕಣೆ, ಏನು ಹೇಳ್ತಾ ಇದೀಯಾ? ಹ್ಞೂ ಕಣೆ, ಇವರೆಲ್ಲ ಈ ಕಡೆಯಿಂದ ನೋಡ್ಕೊಂಡು ಆ ಕಡೆ ನೋಡೋಷ್ಟ್ರೊಳಗಡೆ ಅಂತ ಹೇಳಿದಾಗ, ಮೀನಾ ಬಾ ನೀನು ನೋಡು, ನಿನಗೂ ಇದೆಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಕರೀತಾನೆ. ನೋಡ್ತಾ ಇರ್ತಾರೆ. ಲೋಲೋ ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಲೋ ಅದೆಲ್ಲ ನಮ್ಮ ಬಜೆಟಿಗೆ ಆಗುತ್ತಾ, ಮಿಡ್ಲ್ ಕ್ಲಾಸ್ ನಾವು, ನಮ್ಗೆ ಎಂಥದ್ದು ಬೇಕಂತದ್ದು ನೋಡ್ಬೇಕಷ್ಟೇ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಲೋ ಇದು ನೋಡು ಬಿಳಿದು ಹೆಂಗೆ ಪಳಪಳ ಅಂತ ಹೊಳಿತೈತೆ, ಪ್ರೈಸ್ ನೋಡಪ್ಪ. ಹಲೋ ಇದು ಪ್ರೈಸು ತೀರಾ ಕಡಿಮೆ ಆಯಿತು ಬಾರೋ, ಐವತ್ನಾಲ್ಕು ಸಾವಿರ, ನಮಗಿದೆಲ್ಲ ಆಗೋದಿಲ್ಲ, ಮುಂದ್ಕೋಗೋಣ ಬಾ ಅಂತ ಹೇಳಿ ಮುಂದ್ಕೋಗಿ ನೋಡ್ತಾ ಇರ್ತಾರೆ. ರೀ ಇದು ನೋಡ್ರಿ ತುಂಬ ಚೆನ್ನಾಗಿದೆ ಅಂತ ಮೀನಾ ಹೇಳ್ತಾಳೆ. ಅದಾದಮೇಲೆ ಹ್ಞೂ ಚೆನ್ನಾಗಿದೆ ಕಣಮ್ಮ, ಇದು ಚೆನ್ನಾಗಿದೆ ಅಲ್ವೇನೋ ಅಂತ ಹೇಳಿದಾಗ, ಹ್ಞೂ ಚೆನ್ನಾಗಿದೆ ಆದರೆ ದುಡ್ಡು ರೀ ಇದು ನೋಡ್ರಿ ಕರೆಕ್ಟಾಗಿದೆ ನಮಗೆ ಅಂತ ಹೇಳಿದಾಗ, ಅದು ಸಣ್ಣದಾಗ್ಲಿಲ್ವೇನಮ್ಮ, ಅಯ್ಯೋ ಅದೇ ಸಾಕು ಕಣ್ ಬಾರೋ ನಮ್ಮನೆಗೆ ಇನ್ನೇನು ಅಂತ ಹೇಳಿ ಹೇಳ್ತಾನೆ. ಲೋ ಚೇತನಾ ಈ ಡೈನಿಂಗ್ ಟೇಬಲ್ ತಗೊಳ್ಳೋ, ನಮ್ಮನೆ ಹಾಲೇ ಇಷ್ಟ ಆಗಲೇ ಇಲ್ಲ, ಇದು ತಗೊಂಡೋಗಿ ಎಲ್ಲಿಗೆ ಇಟ್ಕೊಳ್ಳಿ ನಾನು ಅಂತ ಹೇಳಿ ಹೇಳ್ತಾನೆ. ಸರಿ ಬೇಡ ಬಾ ಕಬೋರ್ಡ್ನೇ ತಗೊಂಡೋಗಿ ಇಟ್ಕೊಳ್ಳೋಣ ಅಂತ ಹೇಳಿ ನೋಡೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಪೂಜೆ ಬಂದು ಅಡ್ಡ ನಿಂತ್ಕೊಂಡ್ಬಿಡ್ತಾಳೆ. ಇದು ತೆಗೆದಕ್ಕೆ ನಾನು ಬಿಡಲ್ಲ ಅಂತ ಹೇಳ್ತಾಳೆ. ಯಾಕಮ್ಮ ಏನಮ್ಮ ನಾವು ಇದು ತಗೋಬೇಕು ಅಂತ ಹೇಳಿದಾಗ, ಇಲ್ಲ ತಗೊಳಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾನೆ. ಪೂಜಾ ಏನು ಮಾಡ್ತಾ ಇದೆಯಾ, ಅವ್ರು ನೋಡ್ತಾ ಇದ್ದಾರಲ್ವ, ಜಾಗ ಬಿಡು ಅಂತ ಹೇಳಿ ಹೇಳ್ತಾರೆ. ಇಲ್ಲ ಇದನ್ನ ಇವರು ತಗೋಬಾರ್ದು ಅಂತ ಹೇಳ್ತಾನೆ. ಆಗ ಏನೋ ತಗೋಬಾರ್ದಾ, ಯಾಕೆ, ಸುಮ್ಮನೆ ಬಿಡು, ಸೇಲಾಗಲಿ, ಮನೋಜ್ ಅದನ್ನ ಅವಳೇ ಬುಕ್ ಮಾಡಿಬಿಟ್ಟಿದ್ದಾಳೆ ಅಂತ ಹೇಳಿದಾಗ, ಓ ಹಾಗಾ, ಸರಿ ಆಯಿತು, ಲೋ ಮನೋಜ ನೋಡು ಇದನ್ನ ಚೇತನಂಗೆ ಕೊಡಿಸು, ಇದು ಅವನಿಗೆ ಚೆನ್ನಾಗಿದೆ ಕಣೋ, ಇ ಎಮ್ ಐಯಲ್ಲಿ ಈಗಲೇ ಡೌನ್ ಪೇಮೆಂಟ್ ಫುಲ್ ಕ್ಯಾಶ್ ಇದೆ ಅಂತ ಹೇಳಿ ಹೇಳ್ತಾನೆ. ಆಗ Rohini, Manoj E M I option ಇಲ್ಲ ಅಂತ ಹೇಳಿದ್ರೆ ಅಲ್ವಾ? ಏ ಹೌದು ಕಣೋ ಸೂರ್ಯ, ಇ ಎಮ್ ಐ ಕೊಡಲ್ಲ ಕಣೋ ಅಂತ ಹೇಳಿದಾಗ, ಲೋ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಕೊಡು, ನನ್ನ ಮೇಲೆ ನಂಬಿಕೆ ಇಲ್ವೇನೋ, ನಾನು ಗ್ಯಾರಂಟಿ ಕಣೋ ಅಂತ ಹೇಳಿದಾಗ, ಮನೋಜ್ ಅವಳು ಫುಲ್ ಕ್ಯಾಶ್ ಕೊಡ್ತಾಳಂತೆ. ಏ ಅವಳು ಫುಲ್ ಕ್ಯಾಶ್ ಕೊಡ್ತಾಳೆ ಕಣೋ, ನೀನು ಫುಲ್ ಕ್ಯಾಶ್ ಕೊಟ್ಟು ತೊಗೊಂಡೋಗೋದಿದ್ರೆ ತೊಗೊಂಡೋಗು, ಇಲ್ಲಾಂದರೆ ಬಿಟ್ಬಿಡು ಅಂತ ಹೇಳಿದಾಗ, ಏನೋ ನಮ್ಮ ಮೇಲೆ ನಂಬಿಕೆ ಇಲ್ಲದೆ ನಮ್ಮ ಹುಡ್ಗಂಗೆ ಕೊಡಲ್ಲ ಅಂತೀಯಾ? ಏನು ನೀನು ಒಬ್ಬಂದೇನೆ ಶೋರೂಮ್ ಇರೋದು, ಬೇರೆದಾವ್ದು ಶೋರೂಮ್ ಇಲ್ವಾ? ಮಾಡ್ತೀನಿ ಇರು ನನ್ನ ಮಗನೇ ನಿನಗೆ, ಏಯ್ ನಡಿಯ ಬೇರೆ ಅಂಗಡೀಲಿ ಕೊಡಿಸ್ತೀನಿ, ಒಂದು ಒಬ್ಬಂದೇ ಸೀಮೆಗಿಲ್ದೇ ಇರೋ ಶೋರೂಮ್ ಅನ್ನಂಗಡ್ತಾನೆ ನಡಿಯೋ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾನೆ. ಆಗ ಇವರಿಬ್ಬರು ಕೂಡ ಉಸಿರು ಬಿಡ್ತಾ ಇರ್ತಾರೆ. ಅಷ್ಟರಲ್ಲಿ ಮನೋಜ್ ಬಂದು, ರೋಹಿಣಿ ತಗೋ ಇದನ್ನು ಹುಷಾರಾಗಿ ಇಟ್ಕೋ, ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಇವರಿಬ್ಬರು ಕೂಡ, ಹೇ ನೋಡೆ ಹೊಗೆ ಗೀಗೆ ಹಾಕಿಸ್ಕೊಂಡ್ಬಿಟ್ಟನು, ಇಳಿಸು ಕೆಳಗಡೆ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಇಳಿಸ್ತಾರೆ. ಆಗ ಏನವ ಎ ಸಿ ಹಾಕ್ತೀನಿ ಅಂದೆ, ಹಾಕ್ಲೇ ಇಲ್ಲ, ಶಾಖೆ ಕಣವ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಓ ಶಾಖೆ ಬೇರೆ ನಿನಗೆ, ಮೊದಲಿಂದ ಜಾಗ ಖಾಲಿ ಮಾಡಯ್ಯ ಅಂತ ಹೇಳಿದಾಗ, ಅಲ್ಲ ಕಣವ ನಾನು ಅಂತ ಹೇಳಿದಾಗ, ನೋಡು ಡೈರೆಕ್ಟ್ರಿಗೆ ನಾನು ಫೋನ್ ಮಾಡ್ತೀನಿ, ನೀನು ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡು ಅಂತ ಹೇಳಿದಾಗ, ಡೈರೆಕ್ಟ್ರು ಇಲ್ಲ ಆ್ಯಕ್ಟಿಂಗು ಇಲ್ಲ, ನನಗೆ ಎಲ್ಲ ಗೊತ್ತು ಕಣವ ಅಂತ ಹೇಳ್ತಾರೆ. ರೋಹಿಣಿ ಮತ್ತು ಪೂಜಂಗಿಬ್ರಿಗೂ ಕೂಡ ಶಾಕ್ ಆಗ್ಬಿಡುತ್ತೆ. ಏನಯ್ಯ ಹೇಳ್ತಾ ಇದೆಯಾ, ನನಗೆ ಇವತ್ತಲ್ಲ ಕಣವ, ಅವತ್ತು ಊರಿಗೆ ಬಂದಾಗಲೇ ಗೊತ್ತಾಯಿತು, ನೀವು ನಮಗೆ ಪ ಆ್ಯಕ್ಟಿಂಗ್ ಮಾಡೋದಕ್ಕೆ ಚಾನ್ಸ್ ಕೊಡಿಸೋದಕ್ಕೋಸ್ಕರ ಮಾಡ್ತಾಯಿಲ್ಲ, ನಿಮ್ಮ ಪರಿಸ್ಥಿತಿ ಒತ್ತಡಕ್ಕೋಸ್ಕರ ಆ್ಯಕ್ಟಿಂಗ್ ಮಾಡಿಸ್ಕೊತಾ ಇದೆಯಾ, ಅವತ್ತೇ ಗೊತ್ತಾಯಿತು ಕಣವ. ಪಾಪ ಈ ರೋಹಿಣಿ ಪರಿಸ್ಥಿತಿ ಏನೇನು ಬಂದರೂ ಕೂಡ ಸುಳ್ಳೇಳಿ ಸುಳ್ಳೇಳಿ ಸೋತು ಜೀವನದಲ್ಲಿ ಒದ್ದಾಡ್ತಾ ಇದ್ದಾಳೆ. ನೀನೇನು ಭಯ ಪಟ್ಕೋಬೇಡ ಕಣವ, ನಾನು ಆ್ಯಕ್ಟಿಂಗ್ ಮಾಡ್ತೀನಿ, ನಾನು ಆ್ಯಕ್ಟಿಂಗ್ ಮಾಡೋದ್ರಿಂದ ನಿನ್ನ ಜೀವನಕ್ಕೆ ಒಳ್ಳೇದಾಗುತ್ತೆ ಅಂದರೆ ನಾನು ಮಾಡ್ತೀನಿ ಕಣವ, ಒಳ್ಳೇದಾಗಲಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಏ ಇವನಿಗೆ ನಿಜ ಗೊತ್ತಾಗೋಗ್ಬಿಟ್ಟಿದೆಯಲ್ಲೇ, ಏ ಇವನಿಗೆ ನಿಜ ಗೊತ್ತಾಗೋದಲ್ಲ ಕಣೆ, ಆ ಮೀನಂಗೆ ಗೊತ್ತಾದರೆ ಏನೇ ಮಾಡೋದು? ಹೌದು ಕಣೆ, ಮೊದಲೋಗಿ ನೀನು ಮನೆಯಲ್ಲಿ ಏನಾಗ್ತಾಯಿದೆ ಅಂತ ತಿಳ್ಕೊ ಅಂತ ಹೇಳ್ತಾಳೆ. ಸರಿ ಆಯಿತು ಕಣೆ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ಮೀನಾ ಮತ್ತು ಸೂರ್ಯ ಇನ್ನು ಹೊರ್ಗ ಒಳಗಡೆ ಇರ್ತಾನೆ. ಹೊರ್ಗಡೆ ಬಂದು ಇವಳೊಬ್ಬಳೇ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಆಗ ಅದು ಹೇಗೆ ಸಾಧ್ಯ, ನಾನು ನೋಡಿದೆ ಅಲ್ವಾ ಅಂತ ಹೇಳಿದಾಗ, ಏ ಏನಮ್ಮ ಆ ಮನೋಜ ಹಂಗಾಡ್ತಾನೆ, ಏನು ನಾನೇ ಕೊಡಿಸ್ತೀನಿ ಇ ಎಮ್ ಐ ಕೊಡು ಅಂತಂದರೆ ಊರಿಗೆಲ್ಲ ಒಂದು ಅಮ್ಮದೆ ಅಂಗಡಿ ಅನ್ನೋ ಥರ ಆಡ್ತಾನೆ ಅಂತ ಹೇಳಿದಾಗ, ಏ ಮೀನಾ ಮೀನಾ ಅಂತ ಹೇಳ್ತಾನೆ. ರೀ ಅಂತ ಹೇಳಿದಾಗ, ಓ ಏನೋ ಯೋಚನೆ ಮಾಡ್ತಾ ಇದೆಯಾ ರೀ, ಇವತ್ತೇನಾಯಿತು ಗೊತ್ತಾ? ಏನಾಯಿತು ಅಂತ ಹೇಳ್ತಾರೆ. ನಾನು ರೋಹಿಣಿಗೆ ಹೂ ಕೊಡೋದಕ್ಕೆ ಹೋದ್ನಾ, ನೋಡು ಆ ಯಮ್ಮ ಬಲೆ ನಕ್ರ ನೋಡು, ಹೂವಿಗೋಸ್ಕರ ಆ ಯಮ್ಮ ಹೂ ಕೊಡೋದಕ್ಕೆ ಅಲ್ಲಿಗಂಟ ಹೋಗಿದ್ಲಂತೆ, ಕೊಡ್ಬೇಡ ನೀನು ಅಂತ ಹೇಳಿದಾಗ, ಅದೆಲ್ಲ ರೀ ಪೂರ್ತಿ ವಿಷಯ ತಿಳ್ಕೊಳ್ಳಿ, ಹಾಂ ಹೇಳಮ್ಮ, ಆ ಹೂ ಕೊಡೋದಕ್ಕೆ ಅಂತ ಹೋಗ್ತಾ ಇದ್ನಾ, ರೋಹಿಣಿ ಫೋನ್ ಮಾಡಿ ನನಗೂ ಹೂ ಬೇಕು ಅಂದ್ಲು. ಸರಿ ಆಯಿತು ಅಂತ ಹೇಳಿ ಗಾಡಿನಲ್ಲಿರೋ ಬಾಕ್ಸಲ್ಲಿ ಹೂ ತೆಗೆಯೋದಕ್ಕೆ ಅಂತ ಹೋದೆ. ನಾನಲ್ಲಿ ಯಾರನ್ನ ನೋಡಿದೆ ಗೊತ್ತಾ? ನೈಸ್ ರೋಡ್ ಅಲ್ಲ ಅದು ನೋಡೋಕ್ಕೆ. ಏ ರೀ ಏನೇನೋ ಹೇಳ್ತೀರಾ ನೀವು, ನಾನಲ್ಲಿ ರೋಹಿಣಿ ಅವ್ರ ಮಾವ, ಓ ದಿನಕ್ಕೂ ದಿನ ಹ್ಞೂ ರೀ, ಅವ್ರನ್ನ ನೋಡಿದೆ, ನೋಡಿದ ತಕ್ಷಣ ಅವ್ರನ್ನ ನೋಡ್ಬಿಟ್ಟು ಅಲ್ಲಿಂದ ಓಡೋಗ್ಬಿಟ್ರು ಗೊತ್ತಾ? ಏನೋ ಓಡೋಗ್ಬಿಟ್ರಾ? ಹ್ಞೂ ರೀ, ನಾನು ಹಿಂದೆನೇ ಫಾಲೋ ಮಾಡ್ಕೊಂಡು ಹೋದೆ, ಆದರೆ ಅವರು ಸಿಗಲಿಲ್ಲ, ಮಿಸ್ ಆಗಿಬಿಟ್ರು ಅಂತ ಹೇಳಿ ಹೇಳ್ತಾಳೆ. ಇದನ್ನೆಲ್ಲ ರೋಹಿಣಿ ಕೇಳಿಸ್ಕೊಂಡು ಶಾಕ್ ಆಗಿಬಿಡ್ತಾಳೆ. ಓಹೋ ಹಂಗೆ ಆ ಒಯ್ಯನ ಮೇಲೆ ನನಗೆ ಅನುಮಾನ ಇತ್ತು, ಅವತ್ತು ಕುಡಿಸ್ಬಿಟ್ಟು ಎಲ್ಲ ಬಾಯ್ ಬಿಡ್ಸೋಣ ಅಂತಂದರೆ ನನಗೆ ಉಲ್ಟಾ ಹೊಡೆದ್ಬಿಟ್ಟು ನನ್ನೇ ಸಿಕ್ಕಾಕಿಸ್ಬಿಟ್ಟೆ ಕಣಮ್ಮ ಅಂತ ಹೇಳಿದಾಗ ನನಗೆ ಯಾಕೋ ಅನುಮಾನ ರೀ. ಹೌದು ಕಣೆ, ಅವನು ಈ ದೇಶದಲ್ಲೇ ಇಲ್ಲ ಅಂತ ಅಂದನು, ಅದು ಹೆಂಗೆ ಇಲ್ಲಿಗೆ ಬರೋದಕ್ಕೆ ಸಾಧ್ಯ, ಅಥವಾ ನಾನೇ ಬೇರೆ ಯಾರನ್ನಾದರೂ ನೋಡ್ಬಿಟ್ನಾ ಅಂತ ಹೇಳಿದಾಗ ಏನೋ ಸ್ಕೀಮ್ ಹಾಕವ್ರೆ ಆ ಪೌಡ್ರಮ್ಮ ದಿನೇಶು, ನನಗೆ ಮೊದಲಿಂದನೂ ಅನುಮಾನ ಇತ್ತು, ಇವಾಗೆಲ್ಲ ಸರಿ ಹೋಗ್ತಾ ಇದೆ, ಅವ್ನು ನನ್ನ ಕೈಗೆ ಸಿಗಾಕೋಬೇಕು, ನೋಡಬೇಕು ಮೀನಾ ಅವನ ಕತೆನಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ರೋಹಿಣಿ ಇದನ್ನೆಲ್ಲ ಕೇಳಿಸ್ಕೊಂಡು ಭಯ ಪಡ್ಕೋತಾ ಇರ್ತಾಳೆ. ಇದಿಷ್ಟು ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.